ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಾವಿವತ್ತು ಫ್ಯಾಕ್ಟ್ ಚೆಕ್ ಒಂದನ್ನ ಮಾಡ್ತಿದ್ದೀವಿ. ಕಳೆದೊಂದು ವಾರದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯೊಂದು ಹರಿದಾಡ್ತಾ ಇದೆ. ಬಿಗ್ ಬಾಸ್ ವಿನ್ನರ್ hanumantha ಗುಟ್ಟಾಗಿ ಮದುವೆಯಾಗಿದ್ದಾರಂತೆ. ಮಗನ ಮದುವೆ ಸುದ್ದಿ ತಿಳಿದು ಸ್ವತಃ ತಂದೆ ತಾಯಿಯೇ ಶಾಕ್ ಆಗಿದ್ದಾರಂತೆ. hanumanthaನ ಮದುವೆ ಬಗ್ಗೆ ಹೆತ್ತವರೇ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋ ಒಂದಿಷ್ಟು ಟೈಟಲ್ ಇಟ್ಕೊಂಡು ಸುದ್ದಿ ಮಾಡ್ತಿದ್ದಾರೆ. ಈ ರೀತಿಯ ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನಿಜಕ್ಕೂ hanumanthaನಿಗೆ ಮದುವೆ ಆಗೋಯ್ತಾ ಅಥವಾ ಇದೆಲ್ಲ ಸುಳ್ಳ ಅನ್ನೋ ಒಂದಿಷ್ಟು ಗೊಂದಲ ಬಹುತೇಕರಲ್ಲಿ ಕಾಡಿತಿದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ hanumantha ತಾನು ಪ್ರೀತಿಸಿದ ಹುಡುಗಿ ಬಗ್ಗೆ ಹೇಳ್ಕೊಂಡಿದ್ದಾರೆ. ಮನಸಾರೆ ಇಷ್ಟಪಟ್ಟಿರೋ ಅತ್ತೆ ಮಗಳನ್ನೇ ಮದುವೆ ಆಗೋದು, ಬಿಗ್ ಬಾಸ್ ಗೆದ್ರೆ ಸೀದಾ ಮಾವನ್ ಮನೆಗೆ ಹೋಗಿ ಹೆಣ್ ಕೇಳ್ತೀನಿ ಅಂತ ಹೇಳಿದ್ರು. ಸುದೀಪ್ ಕೂಡ ಇಷ್ಟಪಟ್ಟ ಹುಡುಗಿ ಜೊತೆಗೆ ಮದುವೆ ಮಾಡಿಸಿ ಅಂದಿದ್ರು. ಆದ್ರೆ ಬಿಗ್ ಬಾಸ್ ಮನೆಗೆ ಬಂದಿದ್ದ hanumanthaನ ತಂದೆ ತಾಯಿ ಮಗನ ಪ್ರೀತಿ ಬಗ್ಗೆ ಸ್ವಲ್ಪ ಉಲ್ಟಾ ಮಾತನಾಡಿದ್ರು. ಪ್ರೀತಿ ಗೀತಿ ಏನಿಲ್ಲ, ನಾವೇ ನಮ್ಮ ಮಗನಿಗೆ ಹೆಣ್ ಹುಡುಕಿ ಮದುವೆ ಮಾಡ್ತೀವಿ ಅಂದಿದ್ರು. ಅಪ್ಪ ಅಮ್ಮನಿಗೆ ಎದುರುತ್ತರ ಕೊಡದ hanumantha ಸಣ್ಣದೊಂದು ನಗುವಿನಲ್ಲೇ ಎಲ್ಲವನ್ನೂ ಮರೆಮಾಚಿದ್ರು. ಇದೆಲ್ಲ ಆಗಿ ಒಂದು ತಿಂಗಳಾಗ್ತಾ ಬಂತು. ಇದರ ಬೆನ್ನಲ್ಲೇ ಈಗ ಇಂತಹದೊಂದು ಸುದ್ದಿ ಹರಿದಾಡ್ತಾ ಇದೆ. ಇದು ಸತ್ಯಾನ ಸುಳ್ಳ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಚಿಲ್ನೂರು ಬಡ್ನಿಯ ಹೈದ hanumantha ಈಗ ಸೋಷಿಯಲ್ ಮೀಡಿಯಾ ಸ್ಟಾರ್. hanumanthaನಿಗಿರೋ ತಾಕತ್ತು ಎಂತಹದ್ದು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ಹನುಮನ ಅಭಿಮಾನಿಗಳು ಅನ್ನೋದಕ್ಕಿಂತ hanumanthaನನ್ನ ಇಷ್ಟಪಡೋ ಜನ ಕರ್ನಾಟಕದುದ್ದಕ್ಕೂ ಹುಟ್ಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಈ ಬಾರಿ ಬಿಗ್ ಬಾಸ್ ಗೆದ್ದಿದ್ದು. ಅಂಥಂಥ ಘಟಾನುಘಟಿಗಳ ಮುಂದೆ ಟ್ರೋಫಿ ಗೆಲ್ಲೋದು ಅಂದ್ರೆ ತಮಾಷೆ ಮಾತಾ ಹೇಳಿ. ನಾನೇ ಗೆಲ್ಲೋದು ಅಂತ ಒಂದಿಷ್ಟು ಮಂದಿ ಶರ ಬರ್ಕೊಂಡಿದ್ರು. ಆದ್ರೆ ಆಗಿದ್ದೇನು, ಜನರ ಪ್ರೀತಿ ಆಶೀರ್ವಾದದ ಮುಂದೆ ಯಾವುದೂ ಇಲ್ಲ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿತ್ತು. ಯಾವುದೋ ಸಣ್ಣದೊಂದು ಹಳ್ಳಿಯಿಂದ ಬಸ್ ಹತ್ಕೊಂಡ್ ಬಂದಿದ್ದ hanumantha ಇವತ್ತು ಬಿಗ್ ಬಾಸ್ ವಿನ್ನರ್ ಆಗಿ ಐವತ್ತು ಲಕ್ಷದ ಒಡೆಯರಾಗಿದ್ದಾರೆ. ಇದೆಲ್ಲವೂ ಈಗ ಇತಿಹಾಸ ಬಿಡಿ. ಬಿಗ್ ಬಾಸ್ ಗೆದ್ದಿದ್ದೇ ಗೆದ್ದಿದ್ದು, ಮೇಲಿಂದ ಮೇಲೆ ಆಫರ್ ಬರ್ತಾ ಇದೆ, ಕೈ ತುಂಬಾ ಕೆಲಸ ಇದೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲೂ hanumanthaನೇ ಕಾಣಿಸ್ಕೊಳ್ತಿದ್ದಾರೆ. ಒಂದೆರಡು ಸಿನಿಮಾ ಆಫರ್ಗಳು ಸಹ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಬಿಗ್ ಬಾಸ್ ಗೆದ್ದ ಮಾತ್ರಕ್ಕೆ ಸಿನಿಮಾ ಗೆಲ್ಲುತ್ತೆ ಅಂತಲ್ಲ, ಬಿಗ್ ಬಾಸ್ನಲ್ಲಿ ಗೆಲ್ಲಿಸಿದ ಜನ ಇವರ ಸಿನಿಮಾ ಗೆಲ್ಲಿಸ್ತಾರೆ ಅನ್ಕೊಳ್ಳೋದು ದೊಡ್ಡ ತಪ್ಪು. ರಿಯಾಲಿಟಿ ಶೋಗೂ ಸಿನಿಮಾಗೂ ತುಂಬಾ ವ್ಯತ್ಯಾಸ ಇದೆ. ಇದರ ಅರಿವಿನಿಂದಲೇ hanumantha ಹೆಜ್ಜೆ ಇಡಬೇಕಿದೆ. ಇಲ್ಲದಿದ್ರೆ ಮುಳುಗ್ ಹೋಗೋದು ಖಾಯಂ. ಒಮ್ಮೆ ಡಮ್ಮಿ ಅಂತ ಅಂದ್ರೆ ಆಮೇಲೆ ಮಾತನಾಡ್ಸೋರೆ ದಿಕ್ಕಿರಲ್ಲ. ಬಿಗ್ ಬಾಸ್ ಗೆದ್ರು ಅಷ್ಟೇ, ಎಷ್ಟೇ ದೊಡ್ಡ ಮಟ್ಟದಲ್ಲಿ ಈ ಹಿಂದೆ ಇದ್ರೂ ಒಂದೇ. ಹೀಗಾಗಿ hanumanthaನ ನಡೆ ಮೇಲೆ ಅವರ ಬೆಳವಣಿಗೆ ನಿಂತಿದೆ. ಆತ್ಮೀಯರೇ, ಈಗ hanumanthaನ ಮದುವೆ ವಿಷಯಕ್ಕೆ ಬರ್ತೀವಿ. ಕನ್ನಡದ ಪ್ರಖ್ಯಾತ ವೆಬ್ಸೈಟ್ ಮತ್ತು ಯೂಟ್ಯೂಬ್ ಚಾನೆಲ್ಗಳಲ್ಲೇ ಇಂತಹದ್ದೊಂದು ಹೆಡ್ಲೈನ್ ಹಾಕಿ ಸುದ್ದಿ ಮಾಡ್ತಿದ್ದಾರೆ. ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಬಳಗ ಎಲ್ಲರೂ ಇದ್ರೂ ಕೂಡ ನಮಗೆ ಗೊತ್ತಿಲ್ಲದಂತೆ hanumantha ನ ಮದುವೆ ಆಗಿದೆ. ಇದನ್ನ ಕೇಳಿ ನಮಗೆಲ್ಲ ಸಿಡಿಲು ಬಡಿದಂತಾಗಿತ್ತು. ಏನ್ ಮಾಡೋದು ಅಂತ ದಿಕ್ಕು ತೋಚದಂತಾಗಿತ್ತು. hanumantha ನ ಗೆಳೆಯರ ಮಾತು ಕೇಳಿ ನನಗೆ ನನ್ನ ಹೆಂಡತಿಗೆ ಶಾಕ್ ಆಗಿತ್ತು ಅಂತ ಬಿಗ್ ಬಾಸ್ ವಿನ್ನರ್ hanumantha ನ ತಂದೆ ಹೇಳಿದ್ರು ಅಂತ ಸುದ್ದಿ ಮಾಡಿದ್ದಾರೆ. ಆದ್ರೆ ಕೊನೆಯಲ್ಲಿ ಇರೋ ಪ್ರಮುಖ ಅಂಶವೇ ಬೇರೆ. hanumantha ಗುಟ್ಟಾಗಿ ಮದುವೆ ಆಗಿದ್ದಾರೆ ಅನ್ನೋ ಸುದ್ದಿಗಳು ಅಲ್ಲಲ್ಲಿ ಹರಿದಾಡ್ತಾ ಇದೆ. ಇದೇ ಸುದ್ದಿಯನ್ನ ಕೆಲ ಜನ hanumantha ನ ಪೋಷಕರಿಗೂ ಮುಟ್ಟಿಸಿದ್ದಾರೆ. ಇದನ್ನ ಕೇಳಿ hanumantha ನ ಪೋಷಕರು ಬೆಚ್ಚಿ ಬಿದ್ದಿದ್ರು. ಬಂಧು ಬಳಗ ಎಲ್ರನ್ನ ಬಿಟ್ಟು hanumantha ಹೇಗ್ ಮದುವೆ ಆದ್ರು, ನಮ್ ಸಂಬಂಧಿಕರಿಗೆ ನಾವೇನ್ ಹೇಳೋದು ಅನ್ನೋ ಚಿಂತೆ ಪೋಷಕರಿಗೆ ಶುರುವಾಗಿತ್ತು. ಆದ್ರೆ hanumantha ನ ಗೆಳೆಯರು ಹೇಳಿದ್ದನ್ನ ಕೇಳಿ ನಿಟ್ಟುಸಿರು ಬಿಟ್ಟಿದ್ರು. hanumantha ಯಾವುದೇ ತಪ್ಪು ಮಾಡಿಲ್ಲ, ಯಾವುದೇ ಮದುವೆಯನ್ನೂ ಆಗಿಲ್ಲ, ಇದೆಲ್ಲ ಸುಳ್ಳು ಸುದ್ದಿ, ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ಗಾಳಿ ಸುದ್ದಿ ಹಬ್ಬಿಸಿದ್ದಾರೆ ಅಂತ ಸಮಾಧಾನ ಮಾಡಿದ್ದಾರೆ ಅಂತ ಸುದ್ದಿ ಬಿತ್ತರಿಸಿದ್ದಾರೆ. ಆತ್ಮೀಯರೇ, ನಮಗ್ ಸಿಕ್ಕ ಮಾಹಿತಿ ಪ್ರಕಾರ ಮದುವೆನೂ ಇಲ್ಲ, ಯಾವ ಕಾರ್ಯಕ್ರಮನೂ ಇಲ್ಲ. ಹೆತ್ತವರ ಮುಂದೆ ಮಾತನಾಡೋದಕ್ಕೆ ಹೆದರಿಕೊಳ್ಳೋ hanumantha ಕದ್ದು ಮುಚ್ಚಿ ಮದುವೆ ಆಗ್ತಾರ? ಹಳ್ಳಿ ಹುಡುಗಿಯನ್ನ ಪ್ರೀತಿಸ್ತಿದ್ದಾರೆ ಅನ್ನೋ ಕಾರಣಕ್ಕೆ ಕದ್ದು ಮದುವೆ ಆದ ಅಂತ ವೈರಲ್ ಮಾಡೋದ? ಇದಕ್ಕೆ ಹೇಳೋದು ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಡೇಂಜರಸ್ ಅಂತ. ಇನ್ನೊಬ್ಬರ ಜೀವನದಲ್ಲಿ ಆಟ ಆಡೋದಿಕ್ಕೆ ಅಂತಾನೆ ಒಂದಿಷ್ಟು ಮಂದಿ ಕಾದು ಕುಳಿತಿರ್ತಾರೆ. ಯಾರು ಟಿ ಆರ್ ಪಿ, ಯಾರ ಬಗ್ಗೆ ಸುದ್ದಿ ಮಾಡಿದ್ರೆ ಜನ ನೋಡ್ತಾರೆ ಅನ್ನೋದನ್ನ ತಿಳ್ಕೊಂಡೆ ಗಾಳಿ ಸುದ್ದಿ ಹಬ್ಬಿಸ್ತಾರೆ. ಆದ್ರೆ ಅವರಿಗೂ ಒಂದು ಕುಟುಂಬ ಇರುತ್ತೆ, ಅವರಿಗೂ ಒಂದು ಸಂಸಾರ ಇರುತ್ತೆ. ಕೆಲವರು ಮಾಡೋ ಸುದ್ದಿಗಳಿಂದ, ಕೆಲವರು ಮಾಡೋ ಗಾಸಿಪ್ಗಳಿಂದ ಇನ್ನೊಬ್ಬರ ಬದುಕಿಗೆ ಬರೆ ಎಳೆದಂತೆ ಆಗಬಾರದು. hanumantha ನಿಗೆ ಇನ್ನೂ ಮದುವೆ ಆಗಿಲ್ಲ, ಪ್ರೀತಿಸಿದ ಹುಡುಗಿಯನ್ನೇ ಮದುವೆ ಆಗಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ. ಒಂದು ವೇಳೆ ಹನುಮನ ಹುಡುಗಿ ಇದನ್ನೆಲ್ಲ ನೋಡಿದ್ರೆ ಏನ್ ಅಂದ್ಕೋಬೇಕು ಹೇಳಿ? ಈಗೀಗೆಲ್ಲ ಸೋಷಿಯಲ್ ಮೀಡಿಯಾದ ಹಣೆ ಬರಹ ಗೊತ್ತಾಗಿದೆ. ಇಲ್ಲಿ ಸತ್ಯದ ಸುದ್ದಿಗಳು ಎಷ್ಟು ಸಿಗುತ್ತೋ ಸುಳ್ಳಿನ ಸುದ್ದಿ ಕೂಡ ಅಷ್ಟೇ ಮಾರಾಟ ಆಗುತ್ತೆ ಅನ್ನೋದು. ಆದ್ರೆ ಯಾರೋ ಮಾಡೋ ಸುಳ್ಳು ಸುದ್ದಿ ಇನ್ನೊಬ್ಬರಿಗೆ ನೋವು ತರಬಾರ್ದು ಅಷ್ಟೇ. ಆತ್ಮೀಯರೇ, ಈ ಬಗ್ಗೆ ನೀವು ಏನಂತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.